ಪ್ರಿಯ ವಿದ್ಯಾರ್ಥಿಗಳೇ, ಪಂಪ ಅಕಾಡೆಮಿಗೆ ಆತ್ಮೀಯವಾದ ಸ್ವಾಗತ. ಇಂದು ನಾವು ಸಮಗ್ರ ಕನ್ನಡ ವಿಷಯದಲ್ಲಿ P D O, K S, NET, SET, T T, H S T R, G P S T R ಹೀಗೆ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತಹ ಕನ್ನಡದಲ್ಲಿ ಬರುವಂತಹ ಶ್ರೇಷ್ಠ ಸಾಹಿತ್ಯ ಕೃತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ವಿದ್ಯಾರ್ಥಿಗಳೇ, ಇಂದು ನಾವು ಕನ್ನಡ ಸಾಹಿತ್ಯದಲ್ಲಿ ಬರುವಂತಹ ಕೆಲವೊಂದು ಶ್ರೇಷ್ಠ ಸಾಹಿತ್ಯ ಕೃತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿ ಮೊದಲಿಗೆ ಕಾನೂರು ಹೆಗ್ಗಡತಿ, ಇದು ಕುವೆಂಪು ಅವರದು. ಮಲೆಗಳಲ್ಲಿ ಮದುಮಗಳು ಕುವೆಂಪು. ಚಿದಂಬರ ರಹಸ್ಯ ಪೂರ್ಣಚಂದ್ರ ತೇಜಸ್ವಿಯವರದು. ಜುಗಾರಿ ಕ್ರಾಸ್ ಕೂಡ ಪೂರ್ಣಚಂದ್ರ ತೇಜಸ್ವಿಯವರದು. ಮರಳಿ ಮಣ್ಣಿಗೆ ಡಾಕ್ಟರ್ ಕೆ ಶಿವರಾಮ್ ಕಾರಂತ್ ಅವರದು. ಚೋಮನ ದುಡಿ ಡಾಕ್ಟರ್ ಕೆ ಶಿವರಾಮ್ ಕಾರಂತ್ ಅವರದು. ಚಿಕ್ಕವೀರ ರಾಜೇಂದ್ರ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರದ್ದಾಗಿದೆ. ಮುಂದಿನ ಕೃತಿ ಮೂಕಜ್ಜಿಯ ಕನಸುಗಳು ಡಾಕ್ಟರ್ ಕೆ ಶಿವರಾಮ್ ಕಾರಂತ್ ಅವರದು. ಬೆಟ್ಟದ ಜೀವ ಡಾಕ್ಟರ್ ಕೆ ಶಿವರಾಮ್ ಕಾರಂತ್. ಮಹಾಬ್ರಾಹ್ಮಣ ದೇವಡು ನರಸಿಂಹಶಾಸ್ತ್ರಿಯವರದು. ಸಂಧ್ಯಾರಾಗ ಅ ನ ಕೃಷ್ಣರಾಯರವರದು. ದುರ್ಗಾಸ್ತಮನ ತ ರಾ ಸುಬ್ಬರಾಯ. ಗ್ರಾಮಾಯಣ ರಾವ್ ಬಹದ್ದೂರ್ ಅವರದು. ಶಾಂತಲ ಕೆ ವಿ ಅಯ್ಯರ್ ಅವರದು. ಸಂಸ್ಕಾರ you are ಅನಂತಮೂರ್ತಿಯವರದು. ಗಂಗವ್ವ ಮತ್ತು ಗಂಗಾಮಾಯಿ ಶಂಕರ್ ಮೊಕಾಶಿ ಪುಣೇಕರ್ ಅವರದಾಗಿದೆ. ಮುಂದಿನ ಕೃತಿ ಗ್ರಹಭಂಗ ಎಸ್ ಎಲ್ ಭೈರಪ್ಪ ಅವರದು. ಮುಕ್ತಿ ಶಾಂತಿನಾಥ್ ದೇಸಾಯಿ ಅವರದು. ವೈಶಾಖ ಚದುರಂಗರವರದು. ಮೃತ್ಯುಂಜಯ ನಿರಂಜನ್ ಅವರದು. ಚಿರಸ್ಮರಣೆ ನಿರಂಜನ್. ಶಿಕಾರಿ ಯಶವಂತ್ ಚಿತ್ತಾಲರವರದು. ಮಾಡಿದುಣ್ಣೋ ಮಾರಾಯ ಎಂ ಎಸ್ ಪುಟ್ಟಣ್ಣನವರದು. ಕಾಡು ಶ್ರೀಕೃಷ್ಣ ಆಲನಹಳ್ಳಿಯವರದು. ಕಾರ್ವಲು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರದು ಆಗಿದೆ. ಮುಂದಿನ ಪ್ರಶ್ನೆ ಅಥವಾ ಮುಂದಿನ ಕೃತಿ ಬಂಡಾಯ ವ್ಯಾಸರಾಯ ಬಲ್ಲಾಳರವರದು. ತೇರು ರಾಘವೇಂದ್ರ ಪಾಟೀಲವರದು. ದ್ಯಾವನೂರ ದೇವನೂರು ಮಹದ ಮಹಾದೇವರದು. ಚಂದ್ರಗಿರಿಯ ತೀರದಲ್ಲಿ ಸಾರ್ ಅಬುಬಕರ್. ಇಜ್ಜೋಡು ವಿಕೃ ಗೋಕಾಕ್ ಅವರದು. ಬದುಕು ಗೀತಾ ನಾಗಭೂಷಣ್. ಮಾಧವ ಕರು ಕರುಣಾ ವಿಲಾಸ ಗಳಗನಾಥ್ ಅವರದು. ಬೆಕ್ಕಿನ ಕಣ್ಣು ತ್ರಿವೇಣಿಯವರದು. ಮುಸ್ಸಂಜೆಯ ಕಥಾ ಪ್ರಸಂಗ ಪಿ ಲಂಕೇಶರ ಅವರದಾಗಿದೆ. ಮುಂದಿನ ಕೃತಿ ಮಾಡಿ ಮಡಿದವರು ಬಸವರಾಜ್ ಕಟ್ಟಿಮನಿಯವರು. ಅನ್ನ ರಂಶ್ರೀ ಮುಗುಳಿಯವರದು. ಮೋಹಿನಿ ವಿ ಎಂ ಇನಾಮದಾರ್ ಅವರದು. ಚಿದಂಬರ ರಹಸ್ಯ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಕಥಾ ಸಂಕಲನಗಳು. ಮಾಸ್ತಿ ಅವರ ಸಮಗ್ರ ಕಥೆಗಳು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರದು. ನೇಮಿಚಂದ್ರ ಕಥೆಗಳು ನೇಮಿಚಂದ್ರ ಅವರವರದು. ಕಲ್ಲು ಕರಗುವ ಸಮಯ ಪಿ ಲಂಕೇಶ್ ಅವರದು ಆಗಿದೆ.
ಮುಂದಿನ ಕೃತಿ ಅಮೃತ ಬಳ್ಳಿ ಕಷಾಯ ಜಯಂತ್ ಕಾಯ್ಕಿಣಿಯವರದು. ಹುಲಿ ಸವಾರಿ ವಿವೇಕ ಶಾನುಭಾಗ, ಬುಗುರಿ ಮೂಗುಳ್ಳಿ ಗಣೇಶ, ತಮದಂದ ಕೇಡು ಅಮರೇಶ್ ನುಗುಡೋಣಿ, ಅನಂತಮೂರ್ತಿ ಐದು ದಶಕದ ಕಥೆಗಳು you are ಅನಂತಮೂರ್ತಿಯವರದು. G S Sadashiva ಇದುವರೆಗಿನ ಕಥೆಗಳು, ಖಾಸನೀಸರ ಕಥೆಗಳು ಕೆ ಸದಾಶಿವ್ ಸಮಗ್ರ ಕಥೆಗಳು, ಭಳಾರೆ ವಿಚಿತ್ರಂ ಕುಂ ವೀರಭದ್ರಪ್ಪನವರದಾಗಿದೆ. ಮುಂದಿನ ಕೃತಿ ಪಾವೆಂ ಹೇಳಿದ ಕಥೆ ರವಿ ಬೆಳಗೆರೆ ಅವರದು. ಮಾಯಿಯ ಮುಖಗಳು ರಾಘವೇಂದ್ರ ಪಾಟೀಲ್ ಅವರದು. ಚಿತ್ತಾಲರ ಕಥೆಗಳು ಯಶವಂತ್ ಚಿತ್ತಾಲ್ ಅವರದು. ದಜ್ಜಾಲ ಫಕೀರ್ ಮೊಹಮ್ಮದ್ ಕಟ್ಟಾಡಿಯವರದು. ಕನ್ನಂಬಾಡಿ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಅವರದು. ಅಮ್ಮಚ್ಚಿಯೆಂಬ ನೆನಪು ವೈದೇಹಿ ಕವನ ಸಂಕಲನಗಳದಾಗಿದೆ. ಔದುಂಬರ ಔದುಂಬರಗಾಥೆ ದಾರಾ ಬೇಂದ್ರೆಯವರದು. ಸಮಗ್ರ ಕಾವ್ಯ ಗೋಪಾಲಕೃಷ್ಣ ಅಡಿಗರವರದು. ಮುಂದಿನ ಕೃತಿ ಹೊಂಬೆಳಕು ಚನ್ನವೀರ ಕಣವಿಯವರದು. ಹಾಡು ಹಸೆ ಕೆ ಎಸ್ ನಿರ ನರಸಿಂಹಸ್ವಾಮಿ ಅವರ ಆಯ್ದ ಕವಿತೆಗಳು. ಜಿ ಎಸ್ ಶಿವರುದ್ರಪ್ಪ ಅವರ ಸಮಗ್ರ ಕಾವ್ಯ. ಕೆ ಎಸ್ ನಿಸಾರ್ ಅಹಮದ್ ಅವರ ಸಮಗ್ರ ಕವಿತೆಗಳು. ಮೂವತ್ತು ಮಳೆಗಾಲ ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರು. ಮೆರವಣಿಗೆ ಡಾಕ್ಟರ್ ಸಿದ್ಧಲಿಂಗಯ್ಯನವರು. ಬೆಳ್ಳಕ್ಕಿ ಹಿಂಡು ಇದು ಸುಬ್ಬಣ್ಣ ರಂಗನಾಥ್ ಎಕ್ಕುಂಡಿಯವರದು. ತಟ್ಟು ಚಪ್ಪಾಳೆ ಪುಟ್ಟ ಮಗು ಬೋಳ್ವಾರ್ ಮೊಹಮ್ಮದ್ ಕುಂಞಿಯವರದು. ಕುವೆಂಪು ಸಮಗ್ರ ಕಾವ್ಯ ಇದು ಕುವೆಂಪು ಅವರದು ಆಗಿದೆ. ಮುಂದಿನ ಕೃತಿ ಕುವೆಂಪು ಅವರ ಸಮಗ್ರ ಕಾವ್ಯ ಕುವೆಂಪು ಅವರದಾಗಿದೆ. ಕ್ಯಾಮ್ರಾ ಕಣ್ಣು ಬಿ ಆರ್ ಲಕ್ಷ್ಮಣರಾವ್ ಅವರ ಸಮಗ್ರ ಕಾವ್ಯವಾಗಿದೆ. ರತ್ನನ ಪದಗಳು ನಾಗನ ಪದಗಳು ಜಿ ಪಿ ರಾಜರತ್ನಂ ಅವರದಾಗಿದೆ. ಪಾಂಚಾಲಿ ಆಯ್ದ ಕವನಗಳು ಎ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ ಅವರದು ಆಗಿದೆ. ಹೊಂಗನಸು ಬಿ ಎಂ ಶ್ರೀ ಅವರದು. ಪರ್ವ ಎಸ್ ಎಲ್ ಭೈರಪ್ಪನವರದು. ಗಜಲ್ ಮತ್ತು ದ್ವಿಪದಿಗಳು ಶಾಂತರಸವರದು. ಗೌರೀಶ ಕಾಯ್ಕಿಣಿ ಅವರ ಸಮಗ್ರ ಸಾಹಿತ್ಯ. ಮಂಕುತಿಮ್ಮನ ಕಗ್ಗ ಡಿ ವಿ ಗುಂಡಪ್ಪನವರದು ಆಗಿದೆ. ಮುಂದಿನ ಕೃತಿ ಈವರೆಗಿನ ಹೇಳತೀನ ಕೇಳ ಡಾಕ್ಟರ್ ಚಂದ್ರಶೇಖರ್ ಕಂಬಾರ ನಾಟಕಗಳು. ಪುತಿನ ಸಮಗ್ರ ಗೇಯ ಕಾವ್ಯ ನಾಟಕಗಳು ಪುತಿನ ನರಸಿಂಹಾಚಾರ್ಯ. ಕೈಲಾಸಂ ಕನ್ನಡ ನಾಟಕಗಳು ಟಿ ಪಿ ಕೈಲಾಸಂ ಅವರದು. ಶೋಕಚಕ್ರ ಶ್ರೀರಂಗರವರದು. ಕಾಕನಕೋಟೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರವರದು. ಆವರಣ ಎಸ್ ಎಲ್ ಭೈರಪ್ಪನವರದು. ತುಘಲಕ್ ಗಿರೀಶ್ ಕಾರ್ನಾಡ್ ಅವರದು. ಸಂಸ ನಾಟಕಗಳು ಸಂಸದಾಗಿದೆ.
ಮುಂದಿನ ಕೃತಿ ಮಹಾಚೈತ್ರ ಎಚ್ ಎಸ್ ಶಿವಪ್ರಕಾಶ್ ಅವರದು. ಸಿರಿ ಸಂಪಿಗೆ ಚಂದ್ರಶೇಖರ್ ಕಂಬಾರ್ ಅವರದು. ಸಂಕ್ರಾಂತಿ ಪಿ ಲಂಕೇಶ್ ಅವರದು. ಇವರದು ಇತರೆ ವ್ಯಕ್ತಿ ಚಿತ್ರಣ, ಆತ್ಮಚರಿತ್ರೆ, ವಿಜ್ಞಾನ, ಪ್ರವಾಸ ಕಥನ, ವಿಮರ್ಶೆ ಆಗಿದೆ. ಜ್ಞಾಪಕ ಚಿತ್ರಶಾಲೆ ಡಿ ವಿ ಗುಂಡಪ್ಪನವರದು. ಮೂರು ತಲೆಮಾರು ತ ಸು ಶಾಮರಾವ್ ತ ಸು ಶಾಮರಾಯ್ ಅವರದು. ಮರೆಯಲಾದೀತೆ ಬೆಳಗೆರೆ ಕೃಷ್ಣಶಾಸ್ತ್ರಿಯವರದು. ದೇವರು ಎ ಎನ್ ಮೂರ್ತಿರಾವ್ ಅವರದು. ಇರುವುದೊಂದೇ ಭೂಮಿ ನಾಗೇಶ್ ಹೆಗಡೆ ಅವರದಾಗಿದೆ. ಮುಂದಿನ ಕೃತಿ ಇರುವುದೊಂದೇ ಭೂಮಿ ನಾಗೇಶ್ ಹೆಗಡೆಯವರದು. ಅಣ್ಣನ ನೆನಪು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರದು. ನಮ್ಮ ಊರಿನ ರಸಿಕರು ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರದು. ಹಸರು ಹೊನ್ನು ಬಿ ಜಿ ಎಲ್ ಸ್ವಾಮಿಯವರು. ಊರು ಕೇರಿ ಡಾಕ್ಟರ್ ಸಿದ್ಧಲಿಂಗಯ್ಯನವರದು. ಯಂತ್ರಗಳನ್ನು ಕಳಚೋಣ ಬನ್ನಿ ಪ್ರಸನ್ನನವರದು. ಅಲೆಮಾರಿಯ ಅಂಡಮಾನ್ ಮತ್ತು ಮಹಾನದಿ ನೈಲ್ ಇದು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರದು. ಅರೆ ಶತಮಾನದ ಅಲೆ ಬರಹಗಳು ಕೆ ವಿ ಸುಬ್ಬಣ್ಣನವರದು. ಶಕ್ತಿ ಶಾರದೆಯ ಮೇಳ ಡಾಕ್ಟರ್ ಡಿ ಆರ್ ನಾಗರಾಜ್ ಅವರದಾಗಿದೆ. ಮುಂದಿನ ಕೃತಿ ಹುಳಿ ಮಾವಿನ ಮರ ಪಿ ಲಂಕೇಶ್ ಅವರದಾಗಿದೆ. ವಚನ ಭಾರತ ಎ ಆರ್ ಕೃಷ್ಣಶಾಸ್ತ್ರಿಯವರದಾಗಿದೆ. ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಶಿವರಾಮ್ ಕಾರಂತ್ ಅವರದಾಗಿದೆ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಲೈಕ್ ಆದಲ್ಲಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕಮೆಂಟ್ ಕೊಡಿ ಹಾಗೂ ತಪ್ಪದೇ ಮುಂದಿನ ವಿಡಿಯೋಗಳನ್ನು ವೀಕ್ಷಿಸಿ.